ನೋಡ್ರಿ, ಅತ್ತಿ ಸೊಸಿ ಸೇರಿ ಶಾಪಿಂಗ್ ಮಾಡತ್ತಾರ. ಸೀರೆಗಳು ನೋಡಿದ ಕೂಡಲೇ ಏನಾಕೈತೆ ಅನ್ ಗೊತ್ತಿಲ್ಲ, ಹೆಣ್ಮಕ್ಳು ಅಲ್ಲೇ ನಿಂತು ಬಿಟ್ಟಿರ್ತಾರ ನೋಡ್ರಿ.
Hi, good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡೇವಿ. ನಮ್ಮ ಸ್ಪರ್ಶ ಅವ್ರು ನೋಡ್ರಿ ಫುಲ್ ರೆಡಿಯಾಗಿ ನಿಂತಾರ. ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ ನಮ್ಮ ಸ್ಪರ್ಶಾಗ ಮತ್ತು ಎಲ್ಲ ಹುಡುಗರಿಗೂ ಇವತ್ತು ಸಹಿತ ಸೂಟಿ ಕೊಟ್ಟಾರ. ಯಾಕಂದ್ರೆ ಭಾಳ ಮಳಿ ಐತೆ ಅಂತ ಹೇಳಿ. ನಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
Hi, welcome back to my YouTube channel Belagavi Chitte.
ಏನು ಮಾಡ್ಕೊಳತ್ತಿ? ಚಂದಾಗೈತಿ ಬಿಡು ಶೋನು. ಹಾಂ, ಇರ್ಲಿ ಇರ್ಲಿ, ಕರೆಕ್ಟ್ ಆಗೈತಿ ನೋಡ್ರಿ. ನಾ ಹಾಕಿದ್ರು ತಾನ ಹಾಕೊಳಕ್ಕೆ. ಓಕೆ, ಬರ್ರಿ ಹೋಗೋಣ. ಅಳಾತೈತಿ, ಅಜ್ಜ ಬೇಕೇನ ಅದಕ್ಕೆ? ನಡಿ ಹೋಗೋಣ ಅಜ್ಜ ಕಡೆ. ನೋಡ್ರಿ, ಇಲ್ಲೇ ಒಂದ್ ತಿಂಗಳಾದ್ಮೇಲೆ ನಮ್ಮ ರಾಹುಲ್ ಬಂದಾನ. ಇವತ್ತು ಕಾಣಿಸ್ಕೊಳತಾನ, ಫುಲ್ ಬೆಳ್ಳ ಕಾಣತಾನ.
ಎಲ್ಲಿ ನೋಡ್ದಲ್ಲೆಲ್ಲ ರಾಹುಲ್ ಕಿ ಚರ್ಚೆ, ಬೆಳ್ಳಗಾಗಿ ಬೆಳ್ಳಗಾಗ್ಯಾನಂತೆ.
ಅವ್ ಬಂದಿದ್ದಕ್ಕೆ ಇವತ್ತು ಬಿಸಿಲು ಬಿತ್ತು ನೋಡ್ರಿ ಸ್ವಲ್ಪ. ನೋಡ್ರಿ, ಒಂದ್ ಇವತ್ತು ಶೂಟ್ ಮಾಡೋದೈತಿ, ಹಂಗಾಗಿ ರೆಡಿ ಆಗಿ ಕೂತೇನಿ. ಇವ್ರು ಮತ್ತೆ ಕೆಳಗೆ ಹೋಗ್ಯಾರ, ನೋಡೋಣ ಎಷ್ಟು ಗಂಟೆಗೆ ಬರ್ತಾರ ಅಂತ ಹೇಳಿ. ಟೈಮ್ ಆಲ್ರೆಡಿ ಎಷ್ಟು ಆತಪ್ಪ ಅಂದ್ರೆ 11:52 ಆತು. 12 ಆಗಿ ಬಂತ. ಇನ್ನೂವರೆಗೂ ಪಟ ಪಟ ಮಾಡಿ ಮುಗ್ಸೋಣ ಅಂತ ಹೇಳಿ ಇವತ್ತು ಲಘು ಎದ್ದೆಲ್ಲ ಕೆಲಸ ಮುಗಿಸ್ಕೊಂಡೇನಿ. ಆದರೂ ಇನ್ನೂ ಸ್ಟಾರ್ಟ ಮಾಡುವಲ್ವಿ. ನೋಡೋಣ ಏನಾಕೈತೆ ಅಂತ ಹೇಳಿ. ನೋಡ್ರಿ, ಒಂದು ವಿಡಿಯೋ ಮಾಡ್ಕೋಬಾರ್ದ ರೂಮ್ದು ಆಕಾರ ನೋಡ್ರಿ. ಮುಂಜಾನೆರ ಸ್ವಚ್ಛ ಮಾಡಿಟ್ಟೇನಿ. ಮತ್ತೆ ಹಿಂಗೆ
ಹೆಂಗಿದೆ ಇಲ್ಲಿ ತನಕ?
ಹಿಡ್ಕೋರಿ, ಇವ್ನು ತಗೋತೇನೆ ಕಪ್ ಎಲ್ಲ.
ನಾ ತೊಗೊಂಬರ್ತೇನೆ ನಡಿ. ಓ, ಯಾಕಷ್ಟು ತಲೆ ಕೆಡಿಸ್ಕೊತಿ? ಏನ್ ಎರಡು ಕಪ್ ಅದಾವು, ಮತ್ತೆ ಹಿಡ್ಕೊಟ್ ನಾ ತರ್ತೇನೆ ಎಲ್ಲ ಅಂತ.
ಮತ್ತೆ
ಏನ್ ಎಲ್ಲ ಪೂರ್ತಿ ಮನಿನೇ ಹೆಗಲ್ ಮೇಲೆ ಇಟ್ಕೊಂಡ್ ಬಂದಂಗ ನಾಟಕ ಮಾಡ್ತಾ.
ನಡ್ರಿ, ಮಳಿ ಬರ್ತೈತಿ.
ಬಾ.
I I ಗೊಂಬೆ ಏನಿದೆ?
ಏನಿದೆ?
ಗೊಂಬಿ.
ಗೊಂಬಿ. ಬಾಯ್ ಡೊನ್, ನನ್ ಕಡೆ ಕೊಂಡ್ರು ಬಾ. ಬರ್ರಿ ಶ್ವೇತಾವ್ರೆ.
ಹಾ ರೀ, ನೋಡ್ರಿ ನಮ್ ಗುಬ್ಬಿ ಹೆಂಗ್ ರೆಡಿ ಆಗೈತಿ.
ನೀವು ಗುಬ್ಬಿಗೀತ ಮಸ್ತ್ ರೆಡಿ ಆಗಿಲ್ಲ ಬೆಚ್ಚಗ.
ಬೆಚ್ಚಗ ತಂಡ ಎಷ್ಟೈತೆ ಅಂತ. ಇಲ್ಲಿ ನೋಡ್ರಿ ಇಲ್ಲಿ.
ಹೌದು, ಫುಲ್ ಪ್ಯಾಕ್ ಆಗ್ಯಾರ ತಾಯಿ ಮಗಳು. ನಾವು ಕೂಡ ಪ್ಯಾಕ್ ಆಗೀವಿ. ಸ್ವಲ್ಪ ಹೊರಗೆ ಬರೋದೈತಿ.
ಜಂಪ್ ಮಾಡಪ್ಪ, ಕಾರ್ ತಗೊಂಡು ಹೋಗಲ್ಲ ಮತ್ ಮಳಿ.
ಕಾರ್ ತಗೊಂಡ್ ಹೋಗೋಣ.
ನೋಡ್ರಿ, ಫಸ್ಟ್ ಈಗ ಗ್ಲಾಸ್ ಒಂದ್ ಸ್ವಲ್ಪ ಆರ್ಡರ್ ಕೊಡ್ಬೇಕಾಗೈತಿ. ಯಾಕಂದ್ರ ಅಲ್ಲಿ ದೇವ್ರ ಇಟ್ಟೇವಲ್ಲ, ಅದ ಗ್ಲಾಸ್ ಸಣ್ಣದಾಗೈತಿ. ಹಿಂಗಾಗಿ ಫಸ್ಟ್ ಆರ್ಡರ್ ಕೊಟ್ಟ ಮುಂದ್ ಹೋಗೋಣ ಅಂತ ನಡ್ರಿ.
ನೋಡ್ರಿ, ಅಲ್ಲಿ ಗ್ಲಾಸ್ ಕಟಿಂಗ್ ಮಾಡಕ್ ಕೊಟ್ಟ ಇಲ್ಲೇ ನಾವ ಬಂದ್ವಿ. ಇಲ್ಲಿ ನಮ್ ಶ್ವೇತಾ ಅವ್ರ ಹೊರಗಡೆ ತರಕಾರಿ ತಗೊಳಕತ್ತಾರ. ಸೊ ಇಲ್ಲಿ ತರಕಾರಿ ತಗೊಳತ್ತಾರ, ಅವ್ರದ ಛತ್ರಿ ಒಳಗ್ ನಿಂತಾರ. ನಮ್ ಸ್ಪರ್ಶ ಅವ್ರ ನೋಡ್ರಿ, ಇಲ್ಲೇ ಗ್ಲಾಸ್ ಫಾಗ್ ಹಿಡದತ್ತಂತೆ ವರ್ಸಾಕತ್ತಾರ. ಎಷ್ಟ್ ಚಂದ cutie. Hello, so sweet of you ಬಂಗಾರು.
ನಾವ್ ಮನ್ಯಾಗ ಅದೇವಿ, ಒಮ್ಮೆ ಹೊರಗ್ ಬಂದೇ ಇಲ್ಲ ನಾವು. ಇಷ್ಟು ಮಳಿ ಒಳಗ ಇಷ್ಟು ಜೋರ್ ಮಳಿ ಬರಾತೈತ್ಲ, ಲಿಟ್ರಲಿ ಏನು ಕಾಣಿಸ್ವಲ್ತ.
ಭಯಂಕರ ಜೋರ್ ಐತಿ.
ಬಾಳ್ ಜೋರ್ ಐತ್ ಮಳಿ.
ಜೋರ್ ನೋಡು ಮಳಿ, ನೋಡು ಸ್ಪೀಡ್ ನೋಡು ಮಳಿ. ಮತ್ತ ಅದಕ್ಕ ಪಾಪ ಸಣ್ಣ ಹುಡುಗರು ಸಾಲಿ ಸೂಟಿ ಕೊಟ್ಟಾರಪ್ಪಿ.
ಸೂಟಿ ಕೊಟ್ಟಾರ, ಅದು ಕರೆ ಐತಿ.
ಮತ್ತೆ
ಪಾಪ ಹೆಂಗ್ ಹೋಗ್ತಾರ ಪಾಪ ಅವ್ರು. ನೋಡ್ರಿ, ಇದ ಗ್ಲಾಸ್ ಅಂತೂ ತಗೊಂಬಂದೇವಿ. ಈಗ ಆ ಗ್ಲಾಸ್ ತೆಗದ ಈ ಗ್ಲಾಸನ್ನ ಹಾಕ್ಬೇಕ. ಭಾಳ ದೊಡ್ಡದ್ ಮಾಡ್ಸಿದ್ರ ಅನ್ಸಾತೈತಿ ನಂಗೆ.
ಅದ್ರ ಮೇಲೆ ಇಟ್ಕೂಡ್ಲೆ ನಿನಗೆ ಅಗದಿ ಅನಿಸ್ತೈತಿ ನೋಡಿ.
ಹಾ, ಇವತ್ತು ಹೆಂಗಿದ್ರು ಸಂಕಷ್ಟಿ ಐತಿ. ಸೊ ಸಂಕಷ್ಟಿ ದಿನಾನ ನಮ್ಮ ಗಣಪತಿ ಬಪ್ಪ
ಕೊಡ್ತಾನೆ ನೋಡಿ ಎಷ್ಟು ದೊಡ್ಡದಾತ. ಏಟಿತ್ತು ಏಟ್ ದೊಡ್ಡದಾತ ಹೇಳಿ ನನಗೆ. ಇಷ್ಟಿಷ್ಟ ಹಲ್ಲು ಹೊರಗೆ ಬಂದು ಹೋದ್ರು ಭಾಳ ಮಾಡಿ ಅಷ್ಟೇ ಭಾಳ ಮತ್ತೆ ದೊಡ್ಡದಾಗಿಲ್ಲ, ಅದು ಗುರ್ತಿತ್ತು ನನಗೆ.
ಸ್ವಲ್ಪ ಅಷ್ಟೆ. ಹಾ. ಚಂದ ಅನ್ಸಕತ್ತ.
ಮೈಂಡ್ನಾಗ ಲೆಕ್ಕ ಹಾಕ್ತೇವ್ ನಾವು.
ಏ ಬರ್ರಿ ರೀ.
ನೋಡ್ರಿ ಇಲ್ಲಿ ನಮ್ ಗಣಪನಿಟ್ಟ ಪೂಜೆ ಮಾಡಿದ್ವಿ ಇವತ್ತ. ಸಂಕಷ್ಟಿನೂ ಐತಿ, ಚಲೋ ಆತ. ನಡ್ರಿ ಈಗ ಊಟ ಮಾಡಕ್ ಹೋಗೋಣಂತ.
ಬರ್ರಿ.
The next day.
Good morning Shwetu.
Very good morning.
Very good morning Sparshu.
ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಭಾಳ ಅಂದ್ರ ಭಾಳ ಮಳಿ ಹತ್ತೈತಿ. ಇನ್ನೂ 3 ದಿನ ನಮ್ಮ ಸ್ಪರ್ಶ ಅವ್ರಿಗೆ ಎಲ್ಲ ಹುಡುಗರಿಗೆ ಸೂಟಿ ಕೊಟ್ಟು ಬಿಟ್ಟಾರ.
3 ದಿವಸ ಅಲ್ರಿ, 2 ದಿವಸ. ಇವತ್ತು 25, 26 ಸದ್ಯಕ್ಕ.
2 ದಿನ ಅಂದ್ರ ಕಂಟಿನ್ಯೂ ಒಂದ್ ವಾರನ ಆಗ್ಬಿಡ್ತಲ.
ಹಾ,
ಸಂಡೇ ಟು ಸಂಡೇ, ಶನಿವಾರ ಒಂದಿನ ಸೂಟಿ ಕೊಟ್ಬಿಟ್ರಂದ್ರ ಮುಗೀತು, ಪೂರ್ತಿ ಒಂದ್ ವೀಕ್ ಸೂಟಿ.
ಓಕೆ.
ಚೈನಿ ಐತಿ ಹುಡುಗರ್ದ.
ಹ್ಮ್ ಹ್ಮ್
ನೋಡ್ರಿ ಅಲ್ಲಿ ಆಮೇಲೆ ಹೋಗಿ ಬರೋಣ್ರಿ ಅಂತ. ಬಳ್ಳಾರಿ ನಾಲಾದಿ ಎಲ್ಲಾ ತುಂಬೈತಿ, ನೋಡಿ ಬರೋಣ ಹೆಂಗ್ ಕಾಣಿಸಾತೈತಿ ಅಂತ ಹೇಳಿ.
ಹ್ಮ್ ಹ್ಮ್ Okay, let's go let's go let's go.
ನಡ್ರಿ ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನೋಡ್ರಪ್ಪ ತೋರ್ಸೋರ ಅಂತ. ಹಂಗ ಯಾರೇನೋ ಮಾಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಇಂಟ್ರೋ ಮುಗಿಯೋದ್ರೊಳಗ ನೋಡ್ರಿ ಇಲ್ಲಿ ನಮ್ಮ ಹೆಂಡ್ರು ಏನೋ ಮಾಡ ಉಂತಾರ. ಏನ್ ಮಾಡ ಉಂತೀರಿ ಶ್ವೇತಾ ಮೇಡಮ?
ಒಗ್ಗರಣೆ ಅನ್ನ.
ಒಗ್ಗರ್ಣಿ ಅನ್ನ ಹಾಕತ್ತೀರಿ. ಏನ್ ಮಾಡತ್ತೀರಿ ತಾಯಿ ಮಗಳು?
ಈಗ ನೋಡ್ರೆ ಅಪ್ಪಿ ಇದೇನ
ಲೇಲಂಗ.
ಏನ
ಲೇಲಂಗ.
ಲವಂಗ ಅನ್ನಕ್ ಬರುವತ್ತ?
ಲಲಂಗ ಅಂತ.
ಲಲಂಗ. ಆಕಿ ಏನ್ ಅನ್ನತ್ತಾಳ ಕಮೆಂಟ್ ಮಾಡ್ರಿ.
ಲೇಲ.
ಹಾ,
ಲೇಲಂಗ.
ಲೇಲಂಗ ಅಂತ.
ಲೇಲಂಗ.
ಹೌದನ?
ಕೆಚುಕ್ಕೆ.
ಬೇಡವ, ಹೆದರಿಕೆ ಬರ್ತೈತ್ ನಂಗ, ಕಚ್ಚಿಸ್ಲಿ ಅಂತ ಆಕಿ ಅದನ್ ತಗೊಂಡ್.
ನೋಡ್ರಿ ಮುಂಜಾನೆ ಗುಡ್ ಮಾರ್ನಿಂಗ್ ತಗೊಂಡವ್ರು ವಾಪಸ್ ಬರ್ತೇನೆ, ಏನು ವ್ಲಾಗ್ ತಗೊಂಡೇ ಇಲ್ಲ. ಈಗ ಸಾಲಿಗೆ ಬೇಡಪ್ಪ, ಈಗ ಹೊರಗೆ ಹೊಂಟೇವಿ. ನೋಡ್ರಿ ಶಾಪಿಂಗ್ ಮಾಡ್ಕೊಂಡ್ ಬರೋಣಂತ.
ಎಲ್ಲಿ ಹೊಂಟೇವ್ ಶಾಪಿಂಗ್ ಮಾಡಕ್ಕ? BS Channabasappa and sons.
BSc ಒಳಗ ಡಬಲ್ Discount ನಡ್ದೈತ್ಲ, ಹಂಗಾಗಿ ಮಮ್ಮಿ, ನಾನ, ಸ್ಪರ್ಶ ಇವರು ಎಲ್ಲಾರು ಸೇರಿ ಹೊಂಟೇವಿ.
ಅದಕ್ಕೆ ನಮ್ಮ ಮಮ್ಮಿಗೆ ಏನ್ರ ಶಾಪಿಂಗ್ ಮಾಡೋದೈತಂತ.
ನಡ್ರಿ ಹೋಗಿ ಬರೋಣಂತ.
ನಡ್ರಿ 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 ನಡ್ರಿ.
ನೋಡ್ರಿ ಫುಲ್ ಮಳಿ ಹತ್ತೈತಿ. ಇದ್ ನೋಡ್ರಿ ಕಾರ್ ಲಿಫ್ಟಿಂಗ್ ಐತಿ, ಕೆಳಗಡೆ ಒಂದ್ ಕಾರ್ ನಿಂದಿರ್ತೈತಿ, ಮೇಲ್ಗಡೆ ಒಂದ್ ಕಾರ್ ನಿಂದಿರ್ತೈತಿ.
ಹ್ಮ್ ಭೂಮಿ ಒಳಗಿನ ಹೂಗ ಅದಕ್ಕೆಲ್ಲಿ ಸೆಕೆ ಆಕೈತಿ
ಹಾ ಹಾ ಕರೆಕ್ಟ್.
ನೋಡ್ರಿ. ಹೆಂಗೈತಿ ನಮ್ಮ BSC ಒಳಗ್ ಪಾರ್ಕಿಂಗ್. ಮ್ಯಾಲು ಗಾಡಿ ನಿಂದಿರ್ಬಹುದು, ಕೆಳಗೂ ಗಾಡಿ ನಿಂದಿರ್ಬಹುದು. ಬರ್ರಿ ಹೋಗೋಣ. ನಡ್ರಿ ಮ್ಯಾಲ ಶಾಪಿಂಗ್ ಮಾಡೋಣ ಅಂತ. ನೋಡ್ರಿ ಇಲ್ಲಿ ಅತ್ತಿ ಸೊಸಿ ಸೇರಿ ಶಾಪಿಂಗ್ ಮಾಡತ್ತಾರ. ಸೀರೆಗಳು ನೋಡಿದ ಕೂಡಲೇ ಏನಾಕೈತೆ ಅನ್ ಗೊತ್ತಿಲ್ಲ, ಹೆಣ್ಮಕ್ಳು ಅಲ್ಲೇ ನಿಂತ್ ಬಿಟ್ಟಿರ್ತಾರ ನೋಡ್ರಿ. ಏನ್ ಮಾ ಮಮ್ಮಿ ಶಾಪಿಂಗ್ ಜೋರೇನ? ಹ್ಞೂ ಹ್ಞೂ ಅಂತಾಳ ನಮ್ಮವ್ವ. ಏನ್ ಮಾ ನಿನ್ ಕೇಳತ್ತಾರ ಅತ್ತಿ, ಯಾವ ತೋಲ್ ಯಾವ್ದ್ ಬಿಡ್ಲಿ ಅಂತ, ಯಾವ ತೋಲ್ ಯಾವ್ದ್ ಬಿಡ್ಲಿ ಅಂತ ಅತ್ತಿ ನಿನ್ ಕೇಳ್ ತಗೋತಾರ
86 186. ನೋಡಾತೇವ.
ನೋಡ್ರಿ ನೋಡ್ರಿ.
ಆ ಸೈಡ್
ಬಜ್ಜಿ ಬಡವ್ರ.
ಮನ್ಯಾಗ ಬಜ್ಜಿ ಮಾಡಾಕತ್ತಾರಂತ ಅಪೇಕ್ಷಾ ಫೋನ್ ಹಚ್ಚಿ ಕೇಳ್ತಾಳ. ನಮ್ಮ ಮೌನ್ ಅಡಿಗೆ ಮನ್ಯಾಗ ಲಕ್ಷ ಐತಿ. ಶಾಪಿಂಗ್ ಬಂದ್ರು ಶಾಪಿಂಗ್ ಮಾಡ, ಆಮೇಲೆ ಮನಿಗ್ ಹೋಗುವಂತಿ.
ಇಲ್ಲ, ಕೇಳಾಕತ್ತಾಳ ಎಲ್ಲ ಐತೆ.
ಅದಕ್ಕ ಮಾಡ್ ಮಾಡ, ಮೊದಲ್ ಶಾಪಿಂಗ್ ಮಾಡ. ಎಷ್ಟ್ ಸೀರೆ ಸೆಲೆಕ್ಟ್ ಮಾಡಿದ್ವಿ ಒಂದರ ಮಾಡಿದಿಲ್ಲ?
ಏ, ನಾನ್ ನೋಡಾಕತ್ತೆ ಫಸ್ಟ್, ಆಮೇಲೆ.
ಫಸ್ಟ್ ನೋಡೋದೇನ್ ಬರೇ? ಹಾ, ನೋಡ್ವಾ ನೋಡಿ, ಏನ್ ನೋಡ್ತಿ ನೋಡ್. ನೋಡ್ರಿ, ಇಲ್ಲಿ ನಮ್ಮ ಮಮ್ಮಿ ಸಾಡಿ ತಗೊಂಡ್ರ ಈಗ ಗೌನ್ ನೋಡಾಕ್ ಬಂದಾರ. ಯಾವ್ ತಗೊಳಕಿ ಮಮ್ಮಿ? ಕಾಟನ್ ನಾಗ ತಗೊಂಡ್ರ ಅವತ್ ಇದ್ರಾಗ ತಗೋತಾರ, ಸ್ಪನ್ ನಾಗ ತಗೋತಾರ ನಮ್ಮವ್ವ ಇವತ್.
ಇರುವಂತ ನಡ್ರಿ.
ನೋಡ್ರಿ ಇಲ್ಲಿ ನಮ್ ಸ್ಪರ್ಶ ಅವ್ರ ಎಷ್ಟ್ ಚಂದ ಆರಾಮ್ಸೆ ಕೂತಾರ. ಏನ್ ಏನ್ ಮಾಡತ್ತೀರಿ ಚಿನ್ನು? ಬಾಯ ಹಾಕೊಳ್ಳೋದಲ್ಲ ಅದ್ ಈಗ ಹೇಳ್ತೇನೆ ನಿನಗ. ಏನಮ್ಮ, ಮತ್ತೇನ್ ತಗೊಂಡ್ರಿ ಮಮ್ಮಿ?
ಏನಿಲ್ಲ.
ಚಾಪಿ ಏನೂ ಇಲ್ಲ ಅಂತ ಚಾಪಿ ಇಲ್ಲೇ ರೊಕ್ಕ ಕೊಡ್ತೇನೆ. ಅಯ್ಯಯ್ಯ, ನಡಿ, ನನಗೆ ಎದಕ್ ಕೊಡ್ತಿ ರೊಕ್ಕ?
ಮತ್ತ ಸಾಡಿದ ಇದ್ರ.
ಹಾ, ಕೊಡು ಅಂತ ನಡಿ. ವಾವ್, ಆಟ ಸಾಮಾನ್.
ಕೈ ಬಿಡ್ ರೊಕ್ಕ. ಆಡಿ ನೋಡ್ಬಾ ಅಪ್ಪಿ, ಸ್ಕೂಟಿ ಮ್ಯಾಲ ಕುಂದ್ರಸ್ತೇನೆ.
ಏನದ? ನೀರ್ ಕುಡಿತಿ? ಅಯ್ಯೇ ಸ್ಪರ್ಶ, ಸ್ಕೂಟಿ ವೆಸ್ಪಾ ಬೇಕು ನಿಂಗ? ವೆಸ್ಪಾ ಮಸ್ತ್ ಐತ್ವ.
ಕರೆಕ್ಟ್ ಅದೇ.
ಶನ, ಅಯ್ಯೇ ಜೋರ್ ಐತ್ ನಮ್ ಸ್ಪರ್ಶ ಅಂದ. ಎಷ್ಟ್ ಪೋಸ್ ಕೊಡ್ತಾವ ನೋಡಕ್ಕೆ. ಚಲ್ವಿನ ಚಿತ್ತಾರ ಇಳದ್ ಬಾ.
ಅಲ್ಲಿ ಕೆಳಗ ಇದನ್ನ ಐತ್ ನೋಡು ಬ್ರೇಕ್.
ರೇಸ್ ಐತದ.
ಬಂದೆಪ್ಪ.
ಮತ್ತೇನ್ ಬೇಕು ಸ್ಪರ್ಶ?
ಇದೇನು ಇಷ್ಟ ಸಣ್ಣ ಗಾಡಿ?
ಯಾವ್ದ? ಹಾ ಸ್ಪರ್ಶ, ಹತ್ತ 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 ಆಡ. ಶ್ವೇತಾಕಿಗೆ ಹೆಂಗ್ ಗುರ್ತತ್ ನೋಡದ್ರ ಮೇಲೆ ಕಾಲಿಡ್ದು ದುಗಿಸ್ಬೇಕಂತೇಳಿ. ವಾವ್ ಶನು, ಮಸ್ತ್ ಐತಿ. ಆಡ್ತಿಯಪ್ಪಿ? ತಗೊಂಡ್ ಹೋಗೋಣ ಅದ್ ನಿಂಗ. ಹತ್ನೆ ಅಂದ್ರ ದುಗುಸ. ಹಾ, ದುಗುಸ. ಎಷ್ಟ್ ಲಘು ಗುರ್ತಾಗೈತ್ ನೋಡಕ್ ಈಗ ಹೆಂಗ ಆಡ್ಬೇಕಂತ ಹೇಳದ್ನ.
ನಮ್ ಸ್ಪರ್ಶ ನೋಡ್ರಿ, ಗೊಂಬಿ ಒಂದ್ ಹಿಡ್ಕೊಂಡಾಳ. ಅಳಾತೈತಿ ಇದು. ಫೋಟೋ ತೆಗಿತೈತಿ ತಡಿಯ ನಿಂದ. ಸ್ಪರ್ಶ, ಅದ್ನ ಇಲ್ಲೇ ಇಡ. ಸೊಣ್ಣು, ಇಲ್ಲೇ ಇಡದನ ಗೊಂಬಿ. ಅದ್ನ ಇಡ, ಅದ್ನ ಇಡ.
ಬಸ್ ಎಷ್ಟ್ ಮಜಾ ಐತ್ ನೋಡಿ.
ಇಲ್ಲಿ ಮ್ಯಾಲೆ ಇಡದನ್, ಮ್ಯಾಲೆ ಇಡ. ಮನಿಗ್ ಹೋಗೊಂದ್ ಸಾಕ. ಒಬ್ಬೊಬ್ಬ ಜಗ್ ಬಡಂಗ ಬೈತಾರ ಅವ್ರು.
ಆಯ್ತದ.
ಐತಿದ ಬೇಕದ ಮನ್ಯಾಗ ಐತ್ಲ ನಿನ್ ತಮ್ಮ.
ಇದಾತದಮ್ಮ.
ಇದ ಅದ ಇಲ್ಲ, ಮನ್ಯಾಗ ಬಿಟ್ಟು ಬಂದೇವ್ ನಾವ.
ಅದಮ್ಮ.
ಅದಲ್ಲದ, ಮನ್ಯಾಗ ಐತದ. ಇದು ಬ್ಯಾರೆ, ಇಟ್ಟು ಬಿಡು ನಮ್ದಲ್ಲ.
ಇದಾತದಮ್ಮ.
ಇದಲ್ಲಪ್ಪ, ಅದ ಮನ್ಯಾಗ ಐತ್.
ಆತಿತ್ತದ.
ಬಾ.
ಗಾಡಿ ಕೊಟ್ಟಿದ್ದು.
ಬಾ, ಇಲ್ಲೇ ಇಟ್ಟು ಬಾತ್ನ.
ಅಲ್ಲ, ಇದು ಹತ್ತಿತ್ತು. ಗಾಡಿ ಕೊಟ್ಟಿದ್ದು.
ಅಪ್ಪ ತೋರ್ಸು.
ನಡ್ರಿ.
ಹೋಗೋಣ ಮಮ್ಮಿ.
ನಡ್ರಿ ಹೋಗೋಣ.
ಇದ್ಯಾಕೆ ಇಷ್ಟು ಬೆವತೈತಿ?
ಅದ್ ಸೆಕಿ ಆಗೈತಿ ಕಾರಿಗೆ.
ಅಲ್ಲ, ಪೂರಾ ಹಸಿ ಆಗೈತಿ ನೋಡಿ. ಇದು ಹಿಡಿದ್ ನೋಡಿ ಹಿಂಗ, ಇದನ್ ಹಿಡಿದ್ ನೋಡು.
ಅದ ಹೊರಗಿಂದ ಬಂದ್ವಲ್ ತಂಪ್ನಾಗ, ಇಲ್ಲಿ ಬಂದ್ ಕೂಡ್ಲೆ ಬಿಸಿ ಒಳಗ್ ಹಿಂಗದ ಇದು ಹಿಡ್ದಂಗ ಆಗೈತೆ, ಸ್ಟೀಮ್ ಆದಂಗ ಆಗೈತೆ ಅದು.
ಹಾ, ಎಲ್ಲ.
ಹಾ, ಫುಲ್ ಸ್ಟೀಮ್ ಆಗೈತಿ.
ನಡ್ರಿ ಹೋಗೋಣ್ರಿ ಮನಿ ಕಡೆ. ಏರಿಯಾ ಒಳಗ್ ಎಲ್ಲೂ ಕರೆಂಟ್ ಇಲ್ಲ ನೋಡ್ರಿ, ಬೆಳಗ್ಗೆಯಿಂದ ಕರೆಂಟ್ ಇಲ್ಲ ಅಂತ.
ನಿನ್ನಿಂದ
ನಿನ್ನೆಯಿಂದ BSC ಒಳಗ್ ಮಾತ್ರ ಇಷ್ಟ ಲೈಟ್ ಐತಿ.
ಫುಲ್ ಲೈಟ್, ಒಳಗ್ ಜನರೇಟರ್ ಹಚ್ಚಾರಲ್ಲ ಮತ್ತ.
ಹಾ ಕರೆಕ್ಟ್. 8:45 ಆತ ಟೈಮ್. ಈಗ ನಾ ಹೊಂಟೆ. ಒಳಗಿದ್ದಾಗ ಸೆಕಿ ಆಗತ್ತಿತ್ತ.
ಚೀಲ ನೋಡ್ರಿ ಅಲ್ಲಿ ಎಷ್ಟ್ ದೊಡ್ಡದೈತಿ, ಹಿಂದ ಶಾಪಿಂಗ್ ಮಾಡಿದ್ದೆ.
ತಪ ತಪ.
ಹಾ ಏನು ಹಾಡ?
ತಪ ತಪ ಹಾಡನ್ನ ತಳಕಿ.
ಏ ಹಾಡಪ್ಪಿ, ಹಾಡ.
ಎಲ್ಲಿ ಬಂತು?
ಮಮ್ಮಿ ಏನ್ ತಿಂತಿ?
ರಪ್ಪ ರಪ್ಪ.
ಹಾ
ಗಿರಾತಾಯ್ತು.
ಹಾ ಓ ವಾವ್.
ತಪ್ಪ ತಪ್ಪ.
ಓ ವೆರಿ ಗುಡ್.
ಹಾ, ಮಸಾಲ ಗೀಸಾಲ ಬೇಡಪ್ಪ.
ಬಾಳ. ಎಸ್ ಬಾಳ.
ಏ ಬೇಡ ತಡಿ.
ಎಸ್ ಬಾಳ.
ಎಸ್ ಬಾಲ ಬಾಲ ಅಲ್ಲ ಕಾಳ.
ಬಾಳ. ಬಾಳ.
ಸ್ಪರ್ಶ ಏನ್ ಬೇಕು ನಿಂಗ?
ಬಾಳ.
ಕಾಳ, ಸ್ವೀಟ್ ಕಾರ್ನ್.
ಸಿಸ್ಕೋ.
ಓಕೆ ಮಾಡಾತಾರ ಅವ್ರ.
ಅಲ್ಲ.
ನೋಡ್ರಿ ಈಗ ಕರೆಂಟ್ ಬಂತ ಅನಸ್ತಿರ್ಲ, ಬೆಳಗ್ಗೆ ಅಂತ ಇರಕಿಲ್ಲ.
ಹೆಂಗ್ ಮಾಡ್ಬೇಕ? ಹೆಂಗ್ ಮಾಡ್ಬೇಕು ಹೇಳಿ. ನೀ ಮಾಡ, ನೀ ಮಾಡುವಲ್ಲ.
ಬೇಕು.
<laughs>
ನಾ ಊಟ ಮಾಡ್ತೀನಿ.
ಏನ್ ಸ್ಪೀಡ್ ಅದಾವ ಕೈ. ಸೋನು ಸೋನು ಬಡಿಬೇಡ ದಪ್ಪನ. ಯಪ್ಪ ಹೆಂಗ್ ಬಡ್ಯಾಗದ ಅವರು ಬಡಸ್ವಾ ಗಟ್ಟಿಯಾಗ್ಯಾರ ಅದ್ರ ಕಡೆ. ಅಪಿ ಬೋಲೋ ಭಾರತ್ ಮಾತಾ ಕಿ ಜೈ ಅನ್ನಕ್ ಬರತ್ ನೋಡಿ ಅದಕ್ಕ. ನನಗ್ ಕೆಮ್ಮ ಬರಾಗದ ಅಕ್ಕಿ ನಗಾತಾಕರ. ಬೋಲೋ ಬೋಲೋ ಜೈ. ಅಯ್ಯೋ ಬಡದ್ಲ.
ಸಾಕು ಹೇಳುವಪ್ಪ. ಆಕಾಂಕ್ಷ, ನಿಂಗೆ ಏನ್ ಬೇಕು?
ಸೋನು ಸೋನು ಬಡಿಬೇಡ. ಅಲ್ಲೋಡಲ್ಲಿ ಅವ್ರ ಪಾಪ ಬಂದ್ರ, ಅವ್ರ ಪಾಪ ಬಂದ್ರ, ಅವ್ರ ಪಾಪ ಬಂದ್ರ ಅಲ್ಲೇ.
ಅವ್ರ
ನೀ ಅವ್ರನ್ನ ಬಡದಿ, ಅವ್ರ ಪಾಪ ಬಂದ್ ನಿನ್ನ ಬಡಿತಾರ.
ಎಷ್ಟ್
ಸುಮ್ಮ ಖಾಲಿ ಒಬ್ರಟ್ಟಿ.
ಕಿಡಬಾಯಿಲೆ ಅಪೇಕ್ಷೆ ಬಿಡು.
ಸರಿ ಸರಿ ಸರ್.
ಕೈ ಬಿಡು, ಕೈ ಬಿಡು, ಕೈ ಬಿಡು, ಕಿಡಬಾಯಿ.
ನಾಳೆ ಅವ್ರ ಟೀಚರ್ ಕಳ್ಸೋನು. ಸಾಲಿ ಸೂಟಿ ಬಿಟ್ಟಾರ, ನೀವು ಸೂಟಿ ಕೊಟ್ಟಿರಿ, ಅಕ್ಕ ತಂಗಿಯಾರ ಜಗಳಾಡಕತ್ತಾರ ಮನ್ಯಾಗಂತ ಕಳ್ಸೋನು.
ಆಮೇಲೆ ಮಾಡ್ಬಾರ್ದು.
ಅಲ್ವಾ ಅಲ್ಲಿ ಅಕ್ಕ ಕಂಬತ್ತೆ, ಅಳ್ಬೇಡ ಅಂತ ಹೇಳ.
ಇದ್ರದ್ದು ಒಂದ್ ಸಪ್ರೇಟ್ ಇದ್ರದ್ದು.
ಸೊ ಸಾರಿ.
<laughs>